Hi guys, welcome to my new vlog. ಇವತ್ತು ನಾವು ಮಂತ್ರಿ ಮಾಲ್ಗೆ ಹೋಗ್ತೀವಿ. ಅದಕ್ಕೆ ಮಮ್ಮಿ ಶಾಪಿಂಗ್ ಮಾಡೋಕ್ಕೆ, ಯಾಕಂದರೆ ಮಮ್ಮಿ ಟ್ರಿಪ್ಗೆ ಹೋಗ್ತವ್ರೆ.
ಸೈಡಲ್ಲಿ ಹೋಗು ಸಾಯಿ.
ನನಗೇನೋ ನೀಟಾಗಿ ಕಾಣಿಸ್ತಿಲ್ಲ, ಯಾಕಂದರೆ ನಾನು 3D ಹಾಕೊಂಡ್ಬಿಟ್ಟಿದ್ದೀನಿ.
ಮಧ್ಯಪ್ರಭು.
ಬರೀ ರೇನ್ಬೋ ರೇನ್ಬೋ ಥರ ಕಾಣಿಸ್ತಿದೆ. ಇಲ್ಲಿ ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ ನಿಮಗೆ ಅನ್ಬಿಲಿಬಲ್. ಡ್ಯಾಡಿ ಇಲ್ಲಿ ನೋಡ್ಕೊಂಡು ಹಾಕೊಂಡು ನೋಡು,
ಯಾರು?
ಹಾಕೊಂಡು ನೋಡು, ಇದು ನೋಡು
ರೈನ್ಬೋ ಥರ ಕಾಣಿಸ್ತಾ ಇದೆಯಲ್ಲ,
ಅಲ್ಲ.
ಬಟ್ ನಾನು ಸಖತ್ತಾಗಿ ಕಾಣಿಸ್ತಾ ಇದ್ದೀನಿ.
ನಾನಂತೂ ನಿನಗಿಂತ ಚೆನ್ನಾಗೇ ಕಾಣಿಸ್ತೀನಿ ಯಾವಾಗ.
ನನಗಿಂತ ಸೈಕಾಗಿ ಕಾಣಿಸ್ತಾ ಇದ್ದೀನಿ.
ಬೇಡಮ್ಮ ತಗೊಳ್ಳಮ್ಮ. ಇವಾಗ ಮಂತ್ರಿ ಮಾಲ್ಗೆ ಹೋಗ್ತಿದ್ವಿ. ಮಂತ್ರಿ ಮಾಲ್ ಅಂದರೆ ಇವಾಗ ಆಶಾ ಫುಡ್ಸ್ಗೆ ಹೋಗ್ಬಿಟ್ಟು ಅಲ್ಲಿ ತಿಂದುಬಿಟ್ಟು ನಾನು ದೋಸೆ ತಿಂತೀನಿ. ಆಶಾ ಫುಡ್ಸ್ ಅಂತೂ ಹೋಗೋದಿಲ್ಲ ನಾವು. ಅಲ್ಲಿ ಮಾವಿನಕಾಯಿ ಚಿತ್ರಾನ್ನ ಸಿಗುತ್ತೆ ಆಶಾ ಫುಡ್ಸ್ ಆಪೋಸಿಟ್ಟು. ಅಲ್ಲಿ ಚೆನ್ನಾಗಿರುತ್ತೆ, ಅಲ್ಲಿ ದೋಸೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಅಲ್ಲಿ ದೋಸೆ ತಿಂತೀನಿ. ಡ್ಯಾಡಿ ನೀನೇನು ತಿಂತಿದ್ಯಾ?
Rice bath.
Daddy rice Baat ತಿಂತವ್ರೆ. Mummy ನೀವೇನು ತಿಂತೀರಾ ನೀವಿಬ್ರು?
No millets.
Millets millets ಯಾವಾಗ ನೋಡು millets millets millets. I hate millets. ಆಯ್ತು, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ.
So ಇದು ಸಂಡೇ ವ್ಲಾಗ್ ಆಗಿದೆ. ಮಲ್ಲೇಶ್ವರಂ ಬಂದ್ವಿ. ಇಲ್ಲಿ ಶ್ರೀ ಆರ್ಗಾನಿಕ್ ಫುಡ್ಸ್ ಅಂತ ಇದೆ. ಇಲ್ಲಿ ಜಾಸ್ತಿ ಮಿಲೆಟ್ಸಲ್ಲೇ ಬ್ರೇಕ್ಫಾಸ್ಟು ಲಂಚು ಎಲ್ಲ ಮಾಡ್ತಾರೆ. ಹಂಗಾಗಿ ಇಲ್ಲಿ ಬಂದು ನಾನು ನಮ್ಮಕ್ಕ ಇಬ್ಬರೇ ಮಿಲೆಟ್ಸ್ ತೊಗೊಂಡ್ವಿ. ನಮ್ಮ ಯಜಮಾನ್ರು ಮತ್ತು ಯಶು ಆಶಾ ಫುಡ್ ಕ್ಯಾಂಪ್ ಇದೆ ನೋಡಿ, ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೆ. ಅಲ್ಲಿ ಹೋಗಿ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗಿದ್ದಾರೆ. ಅಂದರೆ ಆಶಾ ಫುಡ್ ಕ್ಯಾಂಪ್ ಎದುರುಗಡೆ ಇರುವಂಥ ಹೋಟೆಲ್ಗೆ ಹೋಗಿದ್ದಾರೆ. ಸೊ ಆಶಾ ಫುಡ್ ಕ್ಯಾಂಪ್ ಬೇಡ ಅಂದ ಯಶು, ಹಾಗಾಗಿ ಅಲ್ಲಿ ಹೋಗಿದ್ದಾರೆ. ಸೊ ಅಲ್ಲಿ ಚಿತ್ರಾನ್ನ, ಮಸಾಲೆ ದೋಸೆ ಎಲ್ಲ ಚೆನ್ನಾಗಿ ಸಿಕ್ಕುತ್ತೆ. ಈ ಜಾಗ ಏನಿದೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮಿಲೆಟ್ಸು ಪ್ರಾಡಕ್ಟ್ ಎಲ್ಲ ಸಿಕ್ಕುತ್ತೆ ನಿಮಗೆ. ನಿಮ್ಗೆ ಬೇಕಾದರೆ ನೀವು ಇಲ್ಲಿ ಬಂದು ತೊಗೋಬೋದು. ಶ್ರೀ ಆರ್ಗ್ಯಾನಿಕ್ ಮಿಲೆಟ್ಸ್ ಅಂತಲೇ ಇದೆ. ಇದು ಗಂಗಮ್ಮ ಗುಡಿ ರೋಡ್ ಇದೆ ನೋಡಿ, ಅದೇ ರೋಡಲ್ಲಿ ಮುಂದೆ ಬಂದರೆ ಆಶಾ ಫುಡ್ ಕ್ಯಾಂಪ್ಗಿನ್ನ ಸ್ವಲ್ಪ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲೇ ಇದೆ. ಇದಾದಮೇಲೆ ಮಂತ್ರಿ ಮಾಲಿಗೆ ಬಂದ್ವಿ. ಬಂದು ಕಾರ್ ಪಾರ್ಕಿಂಗಿಂದ ಹೋಗ್ತಾ ಇದ್ದೀವಿ ಇವಾಗ. ಸೊ ಸ್ಯಾಟರ್ಡೆ ಕೂಡ ಹೋಗಿದ್ವಿ, ಬಟ್ ಬಟ್ಟೆ ಏನು ಸಿಕ್ಕಿಲ್ಲ ನಮ್ಗೆ ಬೇಕಾಗಿರುವಂಥದ್ದು. ಹಾಗಾಗಿ ಇಲ್ಲಿ ವೆಸ್ಟ್ ಸೈಡಿಗೆ ಬಂದ್ವಿ. ವೆಸ್ಟ್ ಸೈಡಲ್ಲಾದರೂ ಚೆಕ್ ಮಾಡೋಣ ಅಂತ ಇಲ್ಲಿ ವೆಸ್ಟ್ ಸೈಡು, ಝೂಡಿಯೋ ಎಲ್ಲ ಚೆಕ್ ಮಾಡಿ, ಪ್ಯಾಂಟಲೂನ್ಸಲ್ಲೂ ಚೆಕ್ ಮಾಡಿದ್ವಿ. ಎಲ್ಲ ಚೆಕ್ ಮಾಡಿ ಫೈನಲ್ ಆಗಿ ಒಂದು ಡ್ರೆಸ್ ತೊಗೊಂಡು ನಮ್ಮಕ್ಕ ಒಂದು ಡ್ರೆಸ್ ತೊಗೊಂಡ್ಲು, ನಾನು ಒಂದು ಡ್ರೆಸ್ ತೊಗೊಂಡೆ. ಸೊ ಶೂ, ನಾನೊಂದು ಶೂ ಕೂಡ ತೊಗೊಂಡೆ. ಯಾಕಂದರೆ ಈ ಸ್ಲಿಪ್ಪರ್ಸ್ ಏನಿದೆ ನೋಡಿ, ಅದು ಶೂ ಥರ ಇದೆ. ಅದೇ ಪಂಪ್ ಶೂಸ್ ಎಲ್ಲ ಬರುತ್ತಲ್ಲ, ಅದೇ ಥರ ಸ್ಲಿಪ್ಪರ್ಸ್ ನಾನು ಯೂಸ್ ಮಾಡೋದು. ಬಟ್ ಅದರಲ್ಲಿ ಎಲ್ಲಾದರೂ ಹೋಗಬೇಕಂದ್ರೆ ಜಾಸ್ತಿ ಹೊತ್ತು ನಡೆಯೋಕ್ಕಾಗಲ್ಲ, ಕಾಲು ನೋವು ಬರ್ತಾಯಿತ್ತು. ಹಾಗಾಗಿ ಶೂ ತೊಗೊಂಡೆ. ಆಲ್ರೆಡಿ ಒಂದು ಶೂ ಇದೆ, ಬಟ್ ಅದು ವಾಶ್ ಮಾಡ್ತಾ ಇರ್ಬೇಕು ಅವಾಗವಾಗ. ಈ ಇನ್ನೊಂದು ಶೂ ನಾನು ತೊಗೊಂಡಿದ್ದು ಬಂದು ಕ್ರಾಕ್ಸ್ ರೀತಿ ನೋಡಿ, ಇವಾಗ ಹಾಕ್ಕೊಂಡಿದ್ದೇನಲ್ಲ ಈ ಶೂ. ಬಟ್ ಇದರಲ್ಲಿ ತುಂಬ ಹೊತ್ತು ನಡೆಯೋಕ್ಕಾಗಲ್ಲ, ಹಂಗಾಗಿ ಬೇರೆ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡಿದ್ದು. ನೆಕ್ಸ್ಟ್ ವೀಡಿಯೋಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ನನಗೆ ಕಮ್ಮಿಗೆ ಸಿಕ್ತು, ಜುಡಿಯೋಲೆಲ್ಲ ಕಮ್ಮಿ ಇದೆಲ್ಲ, ಅದಕ್ಕೆ ನಾನು ತೊಗೊಂಡೆ. 400 ರುಪೀಸ್ ಏನೋ ಆಯಿತು. ನಾನು ನಮ್ಮಕ್ಕ ಒಳಗಡೆ ಶಾಪಿಂಗ್ ಮಾಡ್ತಾಯಿದ್ರೆ ಇಲ್ಲಿ ಬಂದು ಯಶು ಅವರಪ್ಪ ಸೇರಿಕೊಂಡು ಇಲ್ಲಿ ಬಂದರು. ಬಂದುಬಿಟ್ಟು ಅವನೇನೋ ನೋಡಬೇಕು ಅಂತಂದ. ಇದು ಹೇಗಿರುತ್ತೆ ಅಂದರೆ 3D 4D ಈ ಥರನೇ ಇರುತ್ತೆ. ಅಲ್ಲಿ ಒಳಗಡೆ ಹಾಕ್ತಾ ಇರೋದಕ್ಕೆ ಇವನು ರಿಯಾಕ್ಷನ್ ಕೊಡ್ತಾ ಇದ್ದ. ಇವನು ನೋಡಿಬಿಟ್ಟು ಎಲ್ಲರೂ ನಗ್ತಾಯಿದ್ರು. ಸೊ ಅಲ್ಲಿ ಹ್ಯಾಂಡಲೆಲ್ಲ ಇಟ್ಟಿರ್ತಾರೆ, ಬೀಳಬಾರ್ದು ಇಟ್ಕೋಬೇಕು ಅಂದ್ಬಿಟ್ಟು. ಅವನು ಹಾರರ್ ಏನೋ ಸೆಲೆಕ್ಟ್ ಮಾಡಿದ ಅಂತೆ, ನನಗೆ ಗೊತ್ತಿಲ್ಲ, ನಮ್ಮ ಯಜಮಾನ್ರು ಅಂದರು. ಸೊ ಅವರೇ ಕರ್ಕೊಂಡು ಹೋಗಿದ್ದಲ್ಲ. ನಾವು ಒಳಗಡೆ ಇದ್ವಿ, ಇವನು ಅಷ್ಟು ಬೇಗ ಹೊರಗಡೆ ನೋಡ್ಕೊಂಡು ಬಂದು ಏನಿದೆ ಅಂತ ನೋಡಿ ಒಂದು ಟ್ಯಾಕ್ಸ್ ಹಾಕ್ಬಿಡೋದು. ಹಾರರ್ ಏನೋ ನೋಡಿ ಅಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇರ್ತಾರಲ್ಲ, ಅಲ್ಲಿ ಇವ್ರು ಹೋಗೋ ಥರ ಇರುತ್ತೆ. ಸೊ ಬೇರೆ ಮಕ್ಕಳೆಲ್ಲ ಗೇಮ್ ಎಲ್ಲ ಸೆಲೆಕ್ಟ್ ಮಾಡಿದರು, ಇವನು ನೋಡಿದ್ರೆ ಇದನ್ನು ಸೆಲೆಕ್ಟ್ ಮಾಡ್ದ. ಸೊ ಅದು ಹೇಗೆ ಹೋಗುತ್ತಲ್ಲ, ಭಯ ಬೀಳ್ತಾನ ಇಲ್ವಾ ಅಂತೆಲ್ಲ ನೋಡ್ತಾ ಇದ್ರು. ಬಟ್ ನನ್ನ ಮಗ ಭಯನೇ ಬಿದ್ದಿಲ್ಲ, ಆರಾಮಾಗಿ ನೋಡಿಕೊಂಡು ನಕ್ಕೊಂಡು ಎಲ್ಲ ಮಾಡ್ತಾಯಿದ್ದ. ಸೊ ಆ ಸ್ಕ್ರೀನಲ್ಲಿ ಏನು ನೋಡ್ತಾ ಇದೆ ಅಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡಿತ್ತು ಕೆಲವರೆಲ್ಲ ನೋಡಿಕೊಂಡು ಅವ್ನು ಕೊಡ್ತಾ ಇದ್ದಿದ್ದು ರಿಯಾಕ್ಷನ್ಗೆಲ್ಲ ನಗ್ತಾಯಿದ್ರು. ವಿಜುವಲ್ ಹ್ಯಾಲುಸಿನೇಷನ್ ಡಿವೈಸ್ ಇದು. ಸೊ ಇದನ್ನು ಹಾಕ್ಕೊಂಡ್ರೆ ನಾವು ಏನು ನೋಡ್ತಾ ಇದ್ದೀವಿ ನೋಡಿ, ಆ ಜಾಗದಲ್ಲಿ ನಾವು ಇದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಪ್ಲಸ್ ಅದಕ್ಕೆ ಅಡ್ಜಸ್ಟ್ ಆಗೋ ಥರ ಇದು ಏನು ರೋಲಿಂಗ್ ಎಲ್ಲ ಇಟ್ಟಿದ್ದಾರೆ, ಚೇರೆಲ್ಲ ಇಟ್ಟಿದ್ದಾರಲ್ಲ, ಅದ್ರ ಪ್ರಕಾರ ಇದು ಶೇಕ್ ಆಗೋದು, ಮೂವ್ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ. ನಾವು ಯಾವುದನ್ನ ಸೆಲೆಕ್ಟ್ ಮಾಡ್ತೀವಿ ನೋಡಿ, ಕೆಲವ್ರು ಹಾರರು, ಗೇಮ್ಸು, ಕಾರ್ ಓಡಿಸೋದು ಅದನ್ನೆಲ್ಲ ಸೆಲೆಕ್ಟ್ ಮಾಡ್ತಾರೆ. ಸೊ ಅದ್ರ ಬೇಸಿಸ್ ಮೇಲೆ ಆ ಮೂಮೆಂಟ್ ಎಲ್ಲ ಇರುತ್ತೆ, ಚೇರ್ ಮೂಮೆಂಟು. ತುಂಬ ಜನಕ್ಕೆ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿರಲ್ಲ ನೋಡಿ, ಅವ್ರು ತಿಳ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಸೊ ನಮ್ಮ ಯಶು ಇಂಥದ್ದೆಲ್ಲ ಆಡ್ತಾನೆ. ನಮ್ಮ ಯಜಮಾನ್ರು ಕೂಡ ಒಂದು ಸತಿ ಏನೋ ಆಡಿದರು. ಚೆನ್ನಾಗಿರುತ್ತೆ, ಒಂಥರ ಥ್ರಿಲ್ಲಿಂಗ್ ಆಗಿರುತ್ತೆ. ಸೊ ನಾವು ಯಾವ್ದು ಸೆಲೆಕ್ಟ್ ಮಾಡ್ತೀವಿ ನೋಡಿ, ಅದ್ರ ಬೇಸಿಸ್ ಮೇಲೆ ಇರುತ್ತೆ. ಸೊ ನಮ್ಮ ಯಶ್ ಎಷ್ಟು ಸೀರಿಯಸ್ ಆಗಿ ಕೂತಿದ್ದಾನೆ ನೋಡಿ, ಆ ಥರ ಏನೋ ಬರ್ತಾಯಿತ್ತು ಅನಿಸುತ್ತೆ. ಅಲ್ಲಿ ಮೇಲ್ಗಡೆ ಸ್ಕ್ರೀನಲ್ಲಿ ಕೂಡ ತೋರಿಸ್ತಾ ಇರ್ತಾರೆ ಯಾವ ಜಾಗ ಅದು ಏನು ಅಂತ. ಅದ್ರ ಪ್ರಕಾರ ನೋಡಿಕೊಂಡು ಇವನು ಎಕ್ಸ್ಪ್ರೆಷನ್ಸ್ ಎಲ್ಲ ಕೊಡ್ತಾ ಇದ್ದಾನೆ. ಕಾಲು ಅಲ್ಲಾಡ್ಸೋದು, ಅದ್ರ ಪ್ರಕಾರ ವಯರ್ ಎಲ್ಲ ಕೂಡ ಅಲ್ಲಾಡುತ್ತೆಲ್ಲ.
ನೀವು ಯಾರಾದರೂ ಈ ಕಡೆ ಮಂತ್ರಿ ಮಾಲು, ತುಂಬ ಮಾಲ್ಸಲ್ಲಿರುತ್ತೆ ಇದು. ಸೊ ಯಾರಾದರೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅಂತಂದರೆ ಹೋಗಿ, ಚೆನ್ನಾಗಿರುತ್ತೆ. ಒಂಥರ ಥ್ರಿಲ್ಡ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಲೈಫ್ ಅಂದಮೇಲೆ ಎಲ್ಲನೂ ಎಂಜಾಯ್ ಮಾಡಬೇಕಲ್ಲ. ದೊಡ್ಡವರು ಕುತ್ಕೊಂಡು ಆರಾಮಾಗಿ ನೋಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ಇಲ್ಲ ಅವ್ನು ಕೊಡ್ತಾ ಇದ್ದಿದ್ದು ಎಕ್ಸ್ಪ್ರೆಷನಲ್ಲಿ ನೋಡಿ ಹುಡುಗರೆಲ್ಲ ನಿಂತಿದ್ರಲ್ಲ, ಅವರೆಲ್ಲ ಅವನ್ನ ನೋಡಿ ನೋಡಿ ನಗ್ತಾಯಿದ್ರು. ಆದರೆ ನನ್ನ ಮಗ ಕಿರ್ಚಿದ್ದು ಅದೆಲ್ಲ ಇಲ್ಲ. ಕೆಲವರೆಲ್ಲ ತುಂಬ ಜೋರಾಗಿ ಕಿರಿಸ್ತಾರೆ, ಆ ಹ್ಞೂ ಅಂತೆಲ್ಲ ಅಂತಾರೆ. ಬಟ್ ಇವನೇನು ಸೌಂಡೇ ಇಲ್ಲ, ಜಸ್ಟ್ ರಿಯಾಕ್ಷನ್ ಕೊಡ್ತಾ ಇದ್ದ. ಹಾಗೆ ಕೈಯೆಲ್ಲ ಸನ್ನೆ ಮಾಡಿಕೊಂಡು ಏನೋ ಹುಡುಕ್ತಾ ಇರೋ ರೀತಿಯೇ ಇತ್ತು. ಒಂಥರ ಚೆನ್ನಾಗಿತ್ತು ನೋಡೋಕ್ಕೆ. ಅವರಪ್ಪ ಆಮೇಲೆ ಶೂಟ್ ಮಾಡಿದ್ದಾದಮೇಲೆ ಬಂದು ತೋರಿಸಿದ್ರು, ನೋಡು ಅವ್ನು ಹೆಂಗೆ ಆಡ್ತಾ ಇದ್ದ, ಅಲ್ಲಿರೋರೆಲ್ಲ ಬಿದ್ದು ಬಿದ್ದು ನಗ್ತಾಯಿದ್ರು ಇವ್ನು ಆಡ್ತಾ ಇದ್ದಿದ್ದಕ್ಕೆ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಿಲ್ಲಿಂಗ್ ಹೋಗಿದ್ದಾಳೆ ನಮ್ಮಕ್ಕ. ನನಗೆ ಕಾಲು ತುಂಬ ನೋವ್ತಾ ಇತ್ತು, ಒಂದು 2 ಡೇಸಿಂದ ತುಂಬ ವಿಪರೀತ ನೋವು. ಹಂಗಾಗಿ ಅಲ್ಲಿ ಒಂದು ಸ್ಪೇಸ್ ಇತ್ತು, ಅಲ್ಲಿ ಬಂದು ಕುತ್ಕೊಂಡ್ಬಿಟ್ಟೆ. ಈ ಮಾಲ್ಗಳಲ್ಲಿ ಒಂದು ಜಾಗನೂ ಇರಲ್ಲ ಕುತ್ಕೊಳ್ಳೋಕ್ಕೆ ಅಂತ ಅಂದರೆ. ಶಾಪಿಂಗ್ ಮಾಡಿ ಮಾಡಿ ಎಷ್ಟು ತುಂಬ ಬೆವರ್ಬಿಟ್ಟೆ ನಾನು. AC ಇತ್ತು, ಆದರೂ ಕೂಡ ನನಗೆ ಯಾಕೋ ತುಂಬ ಸ್ವೆಟಿಂಗ್ ಆಗ್ತಾಯಿತ್ತು, ಹಂಗಾಗಿ ಹೋಗಿ ಕುತ್ಕೊಂಡ್ಬಿಟ್ಟೆ. ಸೊ ಇಲ್ಲಿ ಯಶು ಬಬಲ್ ಟೀ ಬೇಕು ಅಂತ ಅಂದ. ಅಲ್ಲಿಗೆ ಬಂದ್ವಿ. ಮುಖ ಬೇರೆ ಮುಚ್ಕೊಂಡಿದ್ದ, ಅದಕ್ಕೆ ಅವರಪ್ಪ ತೆಗಿ ತೆಗಿ ಅಂತ ಇದ್ರು. ಸೊ ಈ ಕಡೆ ನಾನು ಯಶು ನಿಂತಿದ್ವಿ, ಅವ್ನು ಬಬಲ್ ಟೀ ಕುಡಿತಾ ಇದ್ದ. ಅವನಿಗೆ ಸಣ್ಣದಾಗಿ ಏನು ಅನ್ನಂಗಿಲ್ಲ, ಕೋಪ ಮಾಡ್ಕೊಂಡು ಬಿಡ್ತಾನೆ. ಸೊ ಇವಾಗ ಬಬಲ್ ಟೀ ಮೂಗಲ್ಲಿ ಕುಡಿತಾ ಇದ್ದೇನು ಅಂದರೆ ಬೇಕು ಅಂತಲೇ ಮೂಗಲ್ಲಿ ಕುಡಿಯೋ ಥರ ಮಾಡ್ತಾಯಿದ್ದ. ಸೊ ಇದಾದಮೇಲೆ ಊಟ ಮಾಡೋಣ ಅಂತ ನೋಡಿದ್ರೆ ಅಲ್ಲಿ ಜಾಗನೇ ಇರಲಿಲ್ಲ, ತುಂಬ ಕ್ರೌಡೆಡ್ ಆಗಿತ್ತು. ಅದಕ್ಕೆ ಮೊದಲೇ ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗಿದೆ, ಇಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ನಿಂತ್ಕೊಂಡು ಊಟ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇನ್ನೊಂದು ಹೋಟೆಲಿಗೆ ಬಂದ್ವಿ, ಮಿಲ್ಟ್ರಿ ಹೋಟೆಲ್ಗೆ. ಅಲ್ಲಿ ಕಬಾಬು, ಕೈಮಾ, ಬಿರಿಯಾನಿ, ಚಪಾತಿ ಇಷ್ಟನ್ನೆಲ್ಲ ತೊಗೊಂಡು ಊಟ ಮಾಡಿಕೊಂಡು ಫೈನಲಾಗಿ ಚಿಲ್ಲಿ ಚಿಕನ್, ಚಿಕನ್ ಕೋಲಾಪುರಿಯನ್ನು ತೊಗೊಂಡ್ರು. ಸೊ ಸಂಡೇ ಅಲ್ವಾ, ಸಂಡೇ ಅಂದರೆ ನಾನ್ ವೆಜ್ ಇರಬೇಕು. ಸೊ ನಾನ್ ವೆಜ್ ಇಲ್ಲ ಅಂತಂದರೆ ಒಂದು ಸಮಾಧಾನ ಆಗೋದಿಲ್ಲ. ಹಾಗಾಗಿ ನಾನ್ ವೆಜ್ ಎಲ್ಲ ತಿನ್ಕೊಂಡು, ಚಪಾತಿ ಎಲ್ಲ ತಿನ್ಕೊಂಡು, ಎಗ್ ಚಪಾತಿ ಎಲ್ಲ ಆರ್ಡ್ರ್ ಮಾಡಿದ್ವಿ. ಈ ದೊಡ್ಡ ದೊಡ್ಡ ಹೋಟೆಲ್ಗಿನ್ನ ಸಣ್ಣ ಹೋಟ್ಲಲ್ಲೇ ತುಂಬ ರುಚಿಯಾಗಿರುತ್ತೆ. ದೊಡ್ಡ ಹೋಟ್ಲಲ್ಲೂ ಟೇಸ್ಟ್ ಇರುತ್ತೆ, ಬಟ್ ಇದಕ್ಕೆ ಕಂಪೇರ್ ಮಾಡಿದ್ರೆ ಅಷ್ಟು ಟೇಸ್ಟ್ ಏನು ಇರೋದಿಲ್ಲ. ಬಟ್ ಆ್ಯಂಬಿಯನ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ ದೊಡ್ಡ ಹೋಟ್ಲಲ್ಲಿ. ಇದರಲ್ಲಿ ಆ್ಯಂಬಿಯನ್ಸ್ ಅಷ್ಟು ಚೆನ್ನಾಗಿರಲ್ಲ, ಫುಡ್ಡು ಚೆನ್ನಾಗಿರುತ್ತೆ. ಸೊ ಎಲ್ಲದರಲ್ಲೂ ಒಂದು ಅಡ್ವಾಂಟೇಜು, ಇನ್ನೊಂದು ಡಿಸ್ಅಡ್ವಾಂಟೇಜ್ ಇದ್ದೇ ಇರುತ್ತೆ. ಸೊ ಮಂತ್ರಿ ಮಾಲು ಸ್ಯಾಟರ್ಡೇ ಸಂಡೇಸ್ ಅಂದರೆ ತುಂಬ ಓವರ್ ಕ್ರೌಡೆಡ್ ಆಗಿಬಿಡುತ್ತೆ. ಹಾಗಾಗಿ ಅಲ್ಲಿ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಎಷ್ಟು ದೊಡ್ಡ ಜಾಗ ಇದ್ದರೂ ಕೂಡ ಎಲ್ಲ ತುಂಬ ಜನ ನಿಂತ್ಕೊಂಡು ತಿಂತಾಯಿದ್ರು. ಹಾಗಾಗಿ ಬೇಡ ಬಿಡು ಅಂದ್ಬಿಟ್ಟು ನಾವು ಅಲ್ಲೇ ಒಂದು ಹತ್ತಿರ ಇರುವಂಥ ಒಂದು ಹೋಟೆಲ್ಗೆ ಹೋಗಿ ಊಟ ಮಾಡ್ತಾಯಿದ್ವಿ. ಸೊ ಮನೆಗೆ ಹೋಗಿ ಅಡುಗೆ ಮಾಡೋಷ್ಟಂತೂ ಶಕ್ತಿ ಇರಲಿಲ್ಲ. ಹಾಗಾಗಿ ಊಟ ಮಾಡ್ಕೊಂಡು ಮನೆಗೆ ಬಂದು ಒಂದು ಒಳ್ಳೆ ನಿದ್ದೆ ಮಾಡಿದೆ. ಸೊ ಇಲ್ಲಿಗೆ ಈ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಸೊ ಏನು ತಂದೆ ಅಂತ ನೆಕ್ಸ್ಟು ವೀಡಿಯೋಲ್ಲಿ ತೋರಿಸ್ತೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.